ಸ್ವಾಗತ ಕೋರ್ತಾ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಎಸ್ ಪಾಟೀಲ್
ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಹಂಡೆ ವಜೀರ ಸಮಾಜ ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠ ಕಲಬುರಗಿ ಇವರ ಸಹಯೋಗದಲ್ಲಿ ರಾಜ್ಯ ಮಟ್ಟದ ಮೂರನೆಯ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡರಾದ ಜಿ ಎನ್ ಪಾಟೀಲ್ ತಿಳಿಸಿದ್ದಾರೆ.
ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಬಳವಾಟ್
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಫೆಬ್ರವರಿ ಒಂದು ಹಾಗೂ ಎರಡರಂದು ಕೂಡಲ ಸಂಗಮದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ವಿಚಾರ ಸಂಕಿರಣ, ಗ್ರಂಥಗಳ ಲೋಕಾರ್ಪಣೆ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರ ಸನ್ಮಾನ ಜೊತೆಗೆ ಹಂಡೆ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭ ನೆರವೇರಿಸಲಾಗುವುದು.
ಬಳವಾಟ್ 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 ಲಿಂಗಾಯತ ಹಂಡೆ ವಜೀರ್ ಸಮಾಜದ ಮೂರನೇ ಬೃಹತ್ ಸಮಾವೇಶವನ್ನ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಕೂಡಲ ಸಂಗಮದಲ್ಲಿ ಒಂದು ಮತ್ತು ಎರಡನೇ ತಾರೀಕಿಗೆ
ಸಚಿವರಾದ ಎಂ ಬಿ ಪಾಟೀಲ್, ಶಿವಾನಂದ ಪಾಟೀಲ್ ಸೇರಿದಂತೆ ಇತರ ಗಣ್ಯರು, ವಿವಿಧ ಮಠಾಧೀಶರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಈ ಸಮಾವೇಶವನ್ನ ಮಾಡಲಿದ್ದೇವೆ. ಒಂದನೇ ತಾರೀಕಿನ ದಿವಸ ವಿಚಾರ ಸಂಖ್ಯೆ ಗ್ರಂಥಗಳಿಗೆ ಆ ಲೇಖಕರಿಗೆ ಕೂಡ ಪುರಸ್ಕಾರ ಮಾಡ್ತಕ್ಕಂಥದ್ದು. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎರಡು ದಿವಸ ಕಾರ್ಯಕ್ರಮದೊಳಗ ಒಂದನೇ ದಿವಸ ಒಂದನೇ ತಾರೀಕಿನ ದಿವಸ ವಿಚಾರ ಸಂಕಿರಣ, ನಾಲ್ಕು ಗೋಷ್ಠಿಗಳಿವೆ. ನಾಡಿನ ವಿದ್ವಾಂಸರು ಆ ಒಂದು ಪ್ರತಿಯೊಂದು ಗೋಷ್ಠಿಯಲ್ಲಿ ಅಧ್ಯಕ್ಷರು ನಾಲ್ಕು ಐದು ಜನ ಉಪನ್ಯಾ ಉಪನ್ಯಾಸವನ್ನ ಮಂಡನೆ ಮಾಡ್ತಕ್ಕಂಥವ್ರು.
ಧಾರವಾಡ
ಅದ್ರ ಜೊತೆ ಸಂವಾದ ಮಾಡ್ಲಿಕ್ಕೆ ಕೂಡ ಅನೇಕ ಸಾಹಿತಿಗಳನ್ನ ಕೂಡ ನಾವು ಕರೆದಿದ್ದೇವೆ. ಅದರ ಜೊತೆಗೆ ಎರಡನೇ ದಿವಸ ಬೃಹತ್ ಸಮಾವೇಶ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಆ ಒಂದು ಸಮಾವೇಶಕ್ಕೆ ಪಾಲ್ಗೊಳ್ಳಲಿದ್ದಾರೆ.
ದಿವ್ಯ ಸಾನ್ನಿಧ್ಯ.
ಈ ಸ ಅನೇಕ ಸ್ವಾಮೀಜಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ, ಸಮ್ಮುಖದ ದಿವ್ಯ ಸಮ್ಮು ಸಮ್ಮುಖವನ್ನ ಮಾಡಲಿದ್ದಾರೆ. ಅದರ ಜೊತೆಗೆ ಈ ಉದ್ಘಾಟನೆಗಾಗಿ ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಅವರು ಬೃಹತ್ ಕೈಗಾರಿಕೆ ಸಚಿವರು ಆಗಮಿಸಲಿದ್ದಾರೆ. ಹಂಡೆ ಅರಸರ ನಾಲ್ಕು ಐದು ಅರಸರ ಭಾವಚಿತ್ರವನ್ನು ಬಿಡುಗಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ಸಂದರ್ಭದಲ್ಲಿ ಶಿವಾನಂದ್ ಪಾಟೀಲ್ರು ಉಸ್ತುವಾರಿ ಸಚಿವರು ಹಾವೇರಿ ಸಕ್ಕರೆ ಕೃಷಿ ಮಾರುಕಟ್ಟೆ, ಹಾಗೆ ರಮೇಶ್ ಜಿಗಜಿಣಗಿ ಅವರು ಲೋಕಸಭಾ ಸದಸ್ಯರು, ಅವರು ಕೂಡ ಭಾವಚಿತ್ರವನ್ನ ಅನಾವರಣ ಮಾಡಲಿದ್ದಾರೆ. ಪಿ ಸಿ ಗದ್ದಿಗೌಡರು ಕೂಡ, ಹಾಗೆ ಬಳ್ಳಾರಿಯ ನಗರದ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರು ಕೂಡ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ನಮ್ಮ ಸಮಾಜದ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕ ಡಾಕ್ಟರ್ ಎಸ್ ಎಸ್ ಪಾಟೀಲ್ರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದು ಪುಸ್ತಕಗಳ ಬಿಡುಗಡೆ ಈ ಸಂದರ್ಭದಲ್ಲಿ ಆಗೋದ್ರಿಂದ ನಮ್ಮ ಎಲ್ಲ ಈ ಭಾಗದ ಶಾಸಕರನ್ನ ಆಹ್ವಾನಿಸಿದ್ದೇವೆ. ಅವರು ಕೂಡ ಎಸ್ ಆರ್ ಪಾಟೀಲ್ರು, ಡಾಕ್ಟರ್ ವೀರಣ್ಣ ಚರಂತಿಮಠರವರು, ವಿಜಯನ್ ಕಾಶಪ್ಪನವರು, ಬಸನಗೌಡ ಯತ್ನಾಳ್ ಅವರು, ಜೆ ಟಿ ಪಾಟೀಲ್ರು, ಸಿ ಎಸ್ ನಾಡಗೌಡರು, ರಾಜುಗೌಡ ಪಾಟೀಲ್ರು, ಅಶೋಕ್ ಮನಗೂಳಿ, ಯಶವಂತರಾಯ್ ಪಾಟೀಲ್, ಸುನೀಲ್ ಗೌಡ ಪಾಟೀಲ್, ಪಿ ಎಚ್ ಪೂಜಾರಿ, ಹನುಮಂತ್ ನಿರಾಣಿ, ರಮೇಶ್.
ಬಿ ಶ್ರೀರಾಮುಲು ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ವಾಲ್ಮೀಕಿ ಸಮಾಜಕ್ಕೆ ಕ್ಷಮೆ ಕೇಳಬೇಕು ಎಂದು ವಾಲ್ಮೀಕಿ ಸಮಾಜದ ಯುವ ಮುಖಂಡ ಪ್ರಕಾಶ್ ನಾಯ್ಕರ್ ಒತ್ತಾಯಿಸಿದ್ದಾರೆ.
ವಾಲ್ಮೀಕಿ ಸಮಾಜದಿಂದ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಅವರ ಬಗ್ಗೆ ಪತ್ರಿಕಾ ಪ್ರಕಟಣೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಪ್ರತಿನಿಧಿಗಳಿಗೆ ಮತ್ತು ನಾನು ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಿಜೆಪಿ ಪಕ್ಷದ ನಾಯಕರು ಅಧಿಕಾರಕ್ಕೆ ಬರುವವರೆಗೂ ವಾಲ್ಮೀಕಿ ಸಮಾಜದ ನಾಯಕ ಎಂದು ಶ್ರೀರಾಮುಲು ಅವರಿಗೆ ಬಳಸಿಕೊಂಡಿದೆ.
ಒಬ್ಬ ವ್ಯಕ್ತಿ ಅಲ್ಲ, ನಮ್ಮ ಸಮಾಜದ ಒಂದು ಶಕ್ತಿಯಾಗಿ ಬೆಳೆದಿದ್ದಾರೆ. ಅಂತ ಒಬ್ಬ ಮಹಾನ್ ನಾಯಕ ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡಿ ಇವತ್ತು ಬಡವ ಶ್ರಮಿಕ ರೈತರ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷ ಯೋಜನೆ ಹೊಂದಿರತಕ್ಕಂಥ ಶ್ರೀರಾಮುಲು ಅವರ ಬಗ್ಗೆ
ಈಗ ಜನಾರ್ದನ ರೆಡ್ಡಿ ಹಗುರವಾಗಿ ಮಾತನಾಡಿದರೂ ಪಕ್ಷದ ಮುಖಂಡರು ಮೌನ ವಹಿಸಿದ್ದಾರೆ. ಬಿಜೆಪಿ ಪಕ್ಷದಿಂದ ಜನಾರ್ದನ ರೆಡ್ಡಿ ಅವರಿಗೆ ಉಚ್ಚಾಟನೆ ಮಾಡಬೇಕು, ಇಲ್ಲವೇ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಶ್ರೀ ಸನ್ಮಾನ್ಯ ಶ್ರೀ ಜನಾರ್ದನ್ ರೆಡ್ಡಿ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಇವತ್ತಿನ ದಿವಸ ನಾವು ಖಂಡಿಸ್ತಾ ಇದ್ದೀವಿ. ಬಾಗಲಕೋಟೆ ಜಿಲ್ಲೆಯ ಸಮಸ್ತ ವಾಲ್ಮೀಕಿ ಸಮಾಜ ಮತ್ತು ಅವರ ಅಪಾರ ಅಭಿಮಾನಿ ಬಳಗದಿಂದ ನಾವು ಅವರ ಹೇಳಿಕೆಗಳನ್ನ ಖಂಡಿಸ್ತೀವಿ. ಯಾಕಂತಂದ್ರೆ ಇವತ್ತ ಸನ್ಮಾನ್ಯ ಜನಾರ್ದನ್ ರೆಡ್ಡಿಯವರು ಯಾರ ಬಗ್ಗೆನಾದರೂ ಮಾತಾಡಲಿ, ಆದ್ರೆ ಶ್ರೀರಾಮುಲು ಬಗ್ಗೆ ಮಾತಾಡಬಾರ್ದಾಗಿತ್ತು. ಯಾಕಂತಂದ್ರೆ ಅವರ ಅವರಿಗೆ ರಾಜಕೀಯ ಭವಿಷ್ಯವನ್ನು ತಂದುಕೊಟ್ಟವರೇ ಶ್ರೀರಾಮುಲು. ಅವತ್ತು ಶ್ರೀರಾಮುಲರವರು ಅವ್ರ ಜೊತೆ ನಿಲ್ಲದೇ ಇದ್ದಿದ್ರೆ ಇವತ್ತು ರಾಜಕೀಯ ರಾಜಕೀಯವಾಗಿ ಜನಾರ್ದನ್ ರೆಡ್ಡಿಯವರು ಇರ್ತಿದ್ದಿಲ್ಲ. ಇಂಥ ದೊಡ್ಡ ಉದ್ಯಮಿಯಾಗಿ ಬೆಳೀಲಿಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅಂದಿನ ಪರಿಸ್ಥಿತಿಯಲ್ಲಿ ಅವರದೇ ಸಮುದಾಯದ ಏನು ರೆಡ್ಡಿ ಸಮುದಾಯದ ಸಾಕಷ್ಟು ಜನ ಅವರಿಗೆ ವಿರೋಧಿಗಳಿದ್ರು. ಅವರೇನು ಉದ್ಯಮವನ್ನು ಪ್ರಾರಂಭ ಮಾಡಿದ್ರು, ಯಾವ ಉದ್ಯಮಗಳನ್ನು ಪ್ರಾರಂಭ ಮಾಡಿದ್ರು ತಮಗೆಲ್ಲ ಗೊತ್ತಿದೆ. ಆ ಉದ್ಯಮಗಳಲ್ಲಿ ಯಶಸ್ಸು ಕಾಣಲಿಕ್ಕೆ ಅವತ್ತು ಹೆಗಲಿಗೆ ಹೆಗಲು ಕೊಟ್ಟು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟುಕೊಂಡು ಸಹೋದರನ ಸರಿಯಾಗಿ ಅವರ ಅವರಿಗೆ ಹೆಗಲನ್ನ ಹೆಗಲು ಕೊಟ್ಟಿರ್ತಕ್ಕಂಥ ಶ್ರೀರಾಮುಲು ಬಗ್ಗೆ ಇವತ್ತು ಅವರು ಅವಾಚ್ಯ ಶಬ್ದಗಳನ್ನ ಬಳಸಿದ್ದಾರೆ.
ಗುಂಡ ಕತ್ತಿ ಹಿಡ್ಕೊಂಡ್ ಅಡ್ಡಾಡ್ತಿದ್ದ, ಅದು ಅಡ್ಡಾಡ್ತಿದ್ದ ಅಂತ ಈ ರೀತಿ ಎಲ್ಲ ಬಳಸಿದ್ದಾರೆ. ಅದು ಅವರು ಗೌರವ ತರು ತರುವಂಥದ್ದಲ್ಲ. ಇವತ್ತ ಜನಾರ್ದನ್ ರೆಡ್ಡಿ ಟೋಟಲಿ ರೆಡ್ಡಿ ಕುಟುಂಬ ಏನು ಬಳ್ಳಾರಿಯಲ್ಲಿ ತಮ್ಮದೇ ರಾಜ್ಯವನ್ನು ಕರ್ನಾಟಕದಲ್ಲಿ ಮತ್ತೊಂದು ರಾಜ್ಯ ಮಾಡಕೊಂಡಿರ್ತಕ್ಕಂಥ ಈ ರೆಡ್ಡಿ ಸ ರೆಡ್ಡಿ ಬಾಂಧವರಿಗೆ ಇವತ್ತೇನಾದ್ರೂ ರಾಜಕೀಯ ಭವಿಷ್ಯ ನೆಲೆಗಟ್ಟನ್ನು ಕಟ್ಟಿಕೊಟ್ಟಿರ್ತಂಥ ಯಾರು ಇದ್ರೆ ಅವರು ಶ್ರೀರಾಮರು ಅಂತ ನಾ ಹೇಳಕ್ ಬಯಸ್ತೇನೆ. ಅದಕ್ಕೆ ತಕ್ಷಣವೇ, ಯಾಕಂತಂದ್ರೆ ಇವತ್ತು ಶ್ರೀರಾಮರು ಒಂದು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಅಷ್ಟೇ ಸೀಮಿತ ಅಲ್ಲ, ಸಾಕಷ್ಟು ಅಪಾರ ಅಭಿಮಾನಿ ಬಳಗವನ್ನು ಹೊಂದಾರ. ಈ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ವಿಶೇಷ ಕೊಡುಗೆಗಳಿದೆ, ಈ ರಾಜ್ಯಕ್ಕೆ ಅವ್ರದ್ದೇ ಆದಂಥ ದೊಡ್ಡ ಶಕ್ತಿ ಇದೆ. ಅದಕ್ಕೆ ಜನಾರ್ದನ್ ರೆಡ್ಡಿ ಅವರು ತಕ್ಷಣವೇ ಕ್ಷಮೆ ಕೇಳಬೇಕು. ಇಲ್ದಿದ್ರೆ ಅವರ ಅಭಿಮಾನಿ ಬಳಗ ಮತ್ತೆ ಅವರ ಸಮುದಾಯ ಸಹಿತ ಅವ್ರ ಜೊತೆ ನಿಲ್ಲ ನಿಲ್ಬೇಕಾಗತ್ತೆ ಮುಂಬರ್ತಕ್ಕಂಥ ದಿನಗಳಲ್ಲಿ. ಈಗೇನ್ ರೆಡ್ಡಿ ಅವರು ಎಮ್ ಎಲ್ ಎ ಆಗಿದಾರಲ್ಲ, ಪಾಸ್ ಆಗಿದಾರ, ಮುಂಬರ್ತಕ್ಕಂಥ ಯಾವುದೇ ರಾಜಕೀಯ ಚುನಾವಣೆಗಳು ಬರಲಿ, ಅಲ್ಲಿ ಅವರ ಅಭಿಮಾನಿ ಬಳಗ ಮತ್ತು ಅವರ ಸಮಾಜ ಯಾವಾಗ್ಲೂ ಅವ್ರ ಹಿಂದಿರುತ್ತಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.